ನೀವು ಯಾವುದೇ ಒಂದು ಪ್ರದೇಶಕ್ಕೆ ಹೋಗಬೇಕಾದ್ರೆ ನೀವು ಟ್ರೈನ್ ಅಲ್ಲಿ ಹೋಗ್ತಿರ್ತೀರಾ ಅನ್ಕೊಳ್ಳಿ. ನೀವು ಟ್ರೈನ್ ಅಲ್ಲಿ ಟಿಕೆಟ್ ತಗೊಂಡು ನಿಮ್ಮ ಸೀಟ್ ಬಳಿ ನೀವು ಹೋದಾಗ ಆ ಸೀಟ್ ನಲ್ಲಿ ಯಾರೋ ಒಬ್ಬ ಅನ್ನೋನ್ ಪರ್ಸನ್ ಗೊತ್ತಿ ಕೂತಿರ್ತಾನೆ. ಆಗ ನೀವು ಅವರನ್ನ ಕೇಳಿದಾಗ ಅವರು ನಿಮ್ಮ ಹತ್ರ ಜಗಳ ಮಾಡ್ತಾರೆ ಅನ್ಕೊಳ್ಳಿ. ಆಗ ನೀವು ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ನಾನು ಹೇಳುವಂತ ಈ ಒಂದೇ ಒಂದು ಟ್ರಿಕ್ಸ್ ಅನ್ನ ಫಾಲೋ ಮಾಡಿ. ಈ ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಮ ಮೆಸೆಂಜರ್ ಬಾಕ್ಸ್ ಅನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ನೀವು ಒನ್ ತ್ರೀ ನೈನ್ ನಂಬರ್ಗೆ ನಾನು ಹೇಳುವಂತ ಮೆಸೇಜ್ ಅನ್ನ ನೀವು ಸೆಂಡ್ ಮಾಡಿದರೆ ಸಾಕು, ಇಮಿಡಿಯೇಟ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನಿಮ್ಮ ಸೀಟು ಬಿಟ್ಕೊಡ್ತಾರೆ. ನೀವು ಏನಪ್ಪಾ ಮೆಸೇಜ್ ಮಾಡಬೇಕು ಅಂತಂದ್ರೆ, ಒನ್ ತ್ರೀ ನೈನ್ಗೆ ನೀವು ಸೀಟ್ ಅಂದ್ರೆ ಬಿಗ್ ಲೆಟರ್ ಅಲ್ಲಿ ನೀವು S E A T seat ಅಂತ ನೀವು ಸರ್ಚ್ ಮಾಡಿ, ಸ್ಪೇಸ್ ಕೊಟ್ಟು ನಿಮ್ಮ ಪಿ ಎನ್ ಆರ್ ನಂಬರ್ ಹಾಕಿ. ಪಿ ಎನ್ ಆರ್ ನಂಬರ್ ನಿಮ್ಮ ಟಿಕೆಟ್ ಅಲ್ಲಿ ಇರುತ್ತೆ. ನಂಬರ್ ಹಾಕಿದ ಪಿ ಎನ್ ಆರ್ ನಂಬರ್ ಹಾಕಿದ ನಂತರ ಸ್ಪೇಸ್ ಕೊಟ್ಟು ನಿಮ್ಮ ಸೀಟ್ ನಂಬರ್ ಹಾಗೂ ನಿಮ್ಮ ಬೋಗಿ ನಂಬರ್ ಹಾಕಿ, ಸ್ಪೇಸ್ ಕೊಟ್ಟು ನೀವು ಅಕ್ಯುಪೈಡ್ ಬೈ ಅನ್ನೋನ್ ಪ್ಯಾಸೆಂಜರ್ ಅಥವಾ ಪರ್ಸನ್ ಅಂತ ನೀವು ಸರ್ಚ್ ಮಾಡಿ ಏನಾದ್ರು ಸೆಂಡ್ ಮಾಡಿದ್ರು ಅನ್ಕೊಳ್ಳಿ, ಇಮಿಡಿಯೇಟ್ಲಿ ನೆಕ್ಸ್ಟ್ ಸ್ಟೇಷನ್ ಅಲ್ಲೇ Railway ಪೊಲೀಸ್ನವ್ರಿಗೆ ಈ ಮೆಸೇಜ್ ಹೋಗುತ್ತೆ, ಕಂಟ್ರೋಲ್ಗೆ ಮೆಸೇಜ್ ಹೋಗುತ್ತೆ. ಇಮಿಡಿಯೇಟ್ಲಿ ಅವರು ಅಲ್ಲಿಗೆ ಬಂದು ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿಂದ ಅನ್ನೋನ್ ಪರ್ಸನ್ ಅನ್ನ ಅವರು ಕಾನೂನಾತ್ಮಕ ಕ್ರಮಗಳನ್ನ ಜರುಗಿಸಿ ಆ ಸೀಟನ್ನು ನಿಮಗೆ ಬಿಡಿಸ್ಕೊಡ್ತಾರೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.